ತರಳು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜಮುನಾ ರೆಡ್ಡಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಅಂತೋನಿ ಮೇರಿ. ತರಳು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಗ್ರಾಮದ ಜನರಿಗೆ, ಸ್ಥಳೀಯ ಮುಖಂಡರಿಗೆ ಧನ್ಯವಾದ ತಿಳಿಸಿದ ಜಮುನಾ ರೆಡ್ಡಿ.
ಆಯ್ಕೆ ಮಾಡ್ಕೊಂಡಿರೋದು ನನ್ನ ಪುಣ್ಯ ಅನ್ಸುತ್ತೆ. ಫಸ್ಟ್ ಟೈಮ್ ಆಗಿದ್ರೆ ಕೂಡ, ಹೌದು, ಎರಡನೇ ಬಾರಿ ಕೂಡ ಅವರೆಲ್ಲ ನನ್ನನ್ನು ಆಯ್ಕೆ ಮಾಡ್ಕೊಂಡು ಚೆನ್ನಾಗಿ ಗೆಲ್ಸ್ಕೊಟ್ಟಿದ್ದಾರೆ. ನಾನು ಊರಲ್ಲಿ ಏನೇನಿದೆಯೋ ಎಲ್ಲ ಕೆಲಸಗಳು, ಅದ್ರ ಜೊತೆಗೆ ಅಂತೋನಿ, ಟೋನಿ, ಆಮೇಲೆ ನನ್ನ ಸದಸ್ಯರು ಎಲ್ಲರೂ ಜೊತೆ ಕೂಡಿ ಕೂಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. I am really proud. ಯೋಜನೆ ಅಂತ ನನ್ನ ಹೌದು ಹೌದು, ಎಷ್ಟೋ ಜನಕ್ಕೆ ಬಡವರಿಗೆ ಸೈಟ್ಗಳಾಗತ್ತೆ.
ಮೊದಲನೇ ಆದ್ಯತೆ. ನಿವೇಶನ ಕಲ್ಪಿಸ್ಕೊಡುವಂಥದ್ದು.
ಹೌದು.
ಎಲ್ಲಾದ್ರೂ ಜಾಗ ಏನಾದ್ರು ಗುರುತಿಸಿದಾರಾ ಮೇಡಮ್ ನೀವು ಅಧ್ಯಕ್ಷ ಆಗಿರೋ ಅವಧಿಯಲ್ಲಿ?
ಜಾಗ ಇದೆ, ಜಾಗ ಇದೆ ಆಕ್ಚುಲಿ ಗುಟ್ಟೆಪಲ್ಲಿ.
ಎಲ್ಲಿ ನೋಡಿದೀರಾ ಮೇಡಮ್ ಜಾಗ? ಸರ್ವೆ ನಂಬರ್ ಎಷ್ಟು ಎಕರೆಯಲ್ಲಿದೆ?
10 acres. ಧನ್ಯವಾದಗಳು ಮೇಡಮ್. ಎಲ್ಲರೂ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆ ನಾನು ಮೋಸ ಮಾಡಲ್ಲ.
ಬಾರಿ ಆಯ್ಕೆಯಾಗಿದ್ದಾರೆ. ಎಲ್ಲ ಸದಸ್ಯರಿಗೂ ಹಾಗೂ ವೈಸ್ ಪ್ರೆಸಿಡೆಂಟ್ ಆದ ಆಂಟೋನಿ ಮೇರಿ ಅವರು ಎಲ್ಲರಿಗೂ ಶುಭ ಶುಭ ಕೋರ್ತೀನಿ. ಇವರು ಒಳ್ಳೆ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ ಮೊದಲನೇ ಸರಿ ಆಯ್ಕೆಯಾದಾಗ. ಈಗ ಮತ್ತೆ ಸದಸ್ಯರುಗಳು ಉಳಿದಿರುವ ಕಾರ್ಯಗಳನ್ನ ಪೂರ್ತಿ ಮಾಡಬೇಕು ಅಂತ ಹೇಳಿ ಮತ್ತೆ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ. ಅವ್ರು ನೆರವೇರಿಸ್ತಾರೆ ಅನ್ನೋ ಒಂದು ಆಶ್ವಾಸನೆ ಇದೆ. ಖಂಡಿತ ಅವ್ರು ಮಾಡಿಕೊಡ್ತಾರೆ. ಹಾಗೂ ಆಂಟೋನಿ ಟೋನಿ ಅವರು ಕೂಡ ನಮಗೆ ತುಂಬ ಸಹಾಯ ಮಾಡಿ ಈ ಗೆಲುವು ಎಲ್ಲ ಸದಸ್ಯರುಗಳು ಸೇರಿರುವಂಥ ಗೆಲುವು ಇದು.
ತುಂಬಾನೇ ಹೆಲ್ಪ್ ಆಗಿದೆ. ನಾವು ತುಂಬಾ ಸೀನಿಯರ್ ನಮ್ಮ ಇದರಲ್ಲಿ, ಅವ್ರಿಗೂ ಧನ್ಯವಾದ. ನಮ್ಮೆಲ್ಲ ಸದಸ್ಯರಿಗೂ ಧನ್ಯವಾದ.
12 ಜನ ಸದಸ್ಯರು ನನಗೆ ವೋಟ್ ಮಾಡಿ ನನ್ನ ಗೆಲ್ಸಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ನನಗೆ ಸಾಥ್ ಕೊಟ್ಟಿರೋದು ನನಗೆ ಅಂತೋನಿ ಮತ್ತೆ ಟೋನಿ ಮತ್ತೆ ಅವರ ಸಿಬ್ಬಂದಿ. ನನ್ಗೆ ತುಂಬಾ ಖುಷಿ ಆಗ್ತದೆ. ನನ್ನ ಗೆಲುವಿಗೆ ಇವರೇ ಕಾರಣ. ಮತ್ತೆ ಅಧ್ಯಕ್ಷರ ಜೊತೆ ನನ್ಗೆ ಸಾಥ್ ಕೊಟ್ಕೊಂಡು ನಾನು ಅವರ ಪರವಾಗೇನೆ ನಾನು ಅವರಿಂದ ಸಾಕ್ತೀನಿ. ಈ ಎಲ್ಲಾ ಸದಸ್ಯರಿಗೂ ನನ್ನ ಕೃತಜ್ಞತೆಗಳನ್ನು.
ಅಧ್ಯಕ್ಷರಾದಂಥ ಜಮುನಾಕರ್ ಎರಡನೇ ಬಾರಿಗೆ ಅವರಿಗೆ ಶುಭಾಶಯ ಕೋರ್ತಾ, ಹಾಗೆ ಮೊದಲನೇ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಅಂತಂದ್ರೆ ಅವ್ರಿಗೂ ಶುಭಾಶಯ ಹೇಳ್ತಾ, ಏನು ಇವರು ಯೋಜನೆ ಇಟ್ಕೊಂಡಿದ್ದಾರೆ ಜಮುನಾಕರ್ ಅವರು, ಇದು ಆಶ್ರಯ ಯೋಜನೆ, ಅದನ್ನ ಮಾಡ್ಲಿ ಅಂತ.
ಇಬ್ಬರು ಮಹಿಳೆಯರು, ಒಬ್ರು ಅಧ್ಯಕ್ಷರು, ಒಬ್ರು ಉಪಾಧ್ಯಕ್ಷರು.
ಹೌದು, ಅವ್ರು ಏನು ಯೋಜನೆ ಇಟ್ಕೊಂಡಿದ್ದಾರೋ, ಏನು ಆಶ್ರಯ ಯೋಜನೆ, ಅದು ಯಶಸ್ವಿಯಾಗಿ ಮಾಡ್ಲಿ, ನಾವು ಅವ್ರಿಗೆ ಸಾಥ್ ಕೊಡ್ತೀವಿ. ಆ ಜನಗಳಿಗೆ ಏನಂತ ಬಡವರಿಗೆ ತುಂಬಾ ಗುರುತಿಸಿ ಆ ಕೆಲಸ ಬೇಗ ಮಾಡ್ಲಿ ಅಂತ ನಾನು ಆಶಿಸುವ ಈ ವರ್ಷ ಮಾಡ್ತೀನಿ.
ನಮ್ಮ ಜಮುನಮ್ಮ ಅವ್ರನ್ನ ಗೆಲ್ಸ್ಬೇಕು ಅಂತ ಭಾರಿ ಪ್ರಯತ್ನ ಬಿದ್ದು ಗೆದ್ದಿದ್ದಾರೆ. ಅದು ನಮ್ಮ ಗುಟ್ಟೆಪಾಳ್ಯದಲ್ಲಿ ಸೈಟು ಏನೇ ಮಾಡಿ ಬಡವರಿಗೆ ನೀವು ಮಾಡಲೇಬೇಕು ಅಂತ, ಕೊಡ್ಲೇಬೇಕು ಅಂತ ಹೇಳಿದ್ದೀವಿ. ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಅದಕ್ಕೆ ಬೆಂಬಲ ನೀಡ್ತಾರೆ. ಇದರಿಂದ ಎಲ್ಲರಿಗೂ ಧನ್ಯವಾದ. ನಮ್ಮ ಟೋನಿಗೆ, ನಮ್ಮ ಟೋನಿಗೆ, ಅದಕ್ಕೆ ನಮ್ಮ ಜಮುನಮ್ಮ ಅವ್ರನ್ನ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳಿ.
ಮಾಜಿ ಅಧ್ಯಕ್ಷರು, ದಯವಿಟ್ಟು ಎಲ್ಲ ಸದಸ್ಯರುಗಳು ದಯವಿಟ್ಟು ನಮ್ಮ ಕೋರಿಕೆ ಏನಂದ್ರೆ, ಬಡವರಿಗೆ ಆಶ್ರಯ ಕಮಿಟಿಯಲ್ಲಿ ಸೈಟ್ ಕೊಡ್ಬೇಕಂತ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ದಯವಿಟ್ಟು ಇನ್ನ 3 ತಿಂಗಳು ಮತ್ತೆ ಬರಬೇಕು, ಸೈಟ್ ಹಂಚಿಸಿ ನಮಗೆ.
ಸೋಮಶೇಖರನ್ನ ಅವರನ್ನು ನಮ್ಗೆ ಸಾಥಿ ಕೊಡ್ಲಿ ಅಂತ ಸೈಟ್ಗಳಿಗೆಲ್ಲ ಕೇಳ್ಕೊಂತೀನಿ. ಅವರನ್ನ ಅವರು ನಮ್ಗೆ ಕೊಡ್ಬೇಕು ಅಂತ ಕೇಳ್ತೀನಿ.
ಸಹಕಾರ
ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ನಾವು ತರಳು ಪಂಚಾಯತಿ ಸದಸ್ಯರು, ಫಸ್ಟ್ನೇ ವಾರ್ಡ್ ಉಳಕಮಲ್ಲಿ ಮಹಾದೇವಮ್ಮ ಅಂತ. ನಾನು ಎಸ್ ಟಿ ಸೋಮಶೇಖರು ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ತುಂಬಾ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಸದಸ್ಯರುಗಳು 12 ಜನ ಸೇರಿ ಜಮುನಾ ರೆಡ್ಡಿ ಅವ್ರನ್ನು, ಮೇರಿ ಅಮ್ಮವ್ರನ್ನ, ಅಂತೋಣ್ ಮೇರಿನ ನಾವು ಗೆಲ್ಸ್ಕೊ ಬರ್ಬೇಕು ಅಂತ 12 ದಿವಸ ನಾವು ಟ್ರಿಪ್ ಹೋಗಿ ಸಾಹಸ ಮಾಡಿ ಎಲ್ಲರೂ ಸೇರಿ ನಾವು ಗೆಲ್ಸ್ಕೊ ಬಂದಿದೀವಿ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಆಶ್ರಯ ಯೋಜನೆದು ತುಂಬಾ ಅಕ್ಕಂಗೆ ಹೇಳಿದೀವಿ, ನಾವು ಮಾಡ್ಲೇಬೇಕಾದ್ರು ಬಡವ್ರು ನಾವು ಹಂಚ್ಲೇಬೇಕು ಅಂತ ಹೇಳಿ. ತಟ್ಕುಪೇರಂತೂ ತುಂಬಾನೇ ನಮ್ಗೆ ಎಲ್ಲರೂ ಸಹಕಾರ ಕೊಟ್ರು. ಎಲ್ಲರೂ ಸಹಕಾರದಿಂದ ಜಮುನಕ್ಕನ್ನ ಮತ್ತೀಗ ಅಂತೋಣ್ ಮೇರಿನ ಗೆಲ್ಸಿದೀವಿ. ನಾವು ಮುಂದೆ ಇನ್ನ ಒಂದು ಕಾಲು ವರ್ಷದೊಳಗಡೆ ನಾವೇನ್ ಕೆಲಸ ಇದೆ ಜಮುನಕ್ಕರ್ನ ಹಿಡ್ದು, ಸೋಮಣ್ಣವ್ರನ್ನ ಹಿಡ್ದು, ಎಸ್ ಟಿ ಸೋಮಶೇಖರ್ನ ನಾವೆಲ್ಲ ಕೆಲಸ ಗುರಿನ ನಾವು ಮುಟ್ಟಿಸಿ ಕೆಳಗಡೆ ಹೇಳಿದ್ವಿ.